ಕರ್ತರಿ ಮತ್ತು ಕರ್ಮಣಿ ಪ್ರಯೋಗ. ಕರ್ತರಿ ಪ್ರಯೋಗ: ಕರ್ತೃವಿನಿಂದ ಕ್ರಿಯೆ ಜರುಗಿತು ಎಂದು ಸೂಚಿಸುವ ಸಾಮಾನ್ಯ ವಾಕ್ಯವೇ ಕರ್ತರಿ ಪ್ರಯೋಗದ ವಾಕ್ಯವೆನಿಸುತ್ತದೆ. ಉದಾಹರಣೆ, ಭೀಮನು ಅನ್ನವನ್ನು ತಿಂದನು. ಇಲ್ಲಿ ಕರ್ತೃವಿನಿಂದ ಕ್ರಿಯೆ ನಡೆಯುತ್ತದೆ ಎಂದು ಸೂಚಿಸುತ್ತದೆ. ಹಾಗಾಗಿ ಇದು ಕರ್ತರಿ, ಕರ್ತೃ, ಕರ್ತರಿ. ನೆಕ್ಸ್ಟ್ ಕರ್ಮಣಿ. ಕರ್ಮವು ಕರ್ತೃವಿನಿಂದ ಮಾಡಲ್ಪಟ್ಟಿತು ಎಂದು ಹೇಳುವ ವಾಕ್ಯವೇ ಕರ್ಮಣಿ ಪ್ರಯೋಗದ ವಾಕ್ಯವಾಗುತ್ತದೆ. ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿದಾಗ ಕರ್ಮಣಿ ಪ್ರಯೋಗದ ವಾಕ್ಯವಾಗುತ್ತದೆ. ಉದಾಹರಣೆ, ಭೀಮನಿಂದ ಅನ್ನವು ಉಣ್ಣಲ್ಪಟ್ಟಿತು. ಅಲ್ಪಡು ಅಂತಕ್ಕಂತಹ ಪ್ರತ್ಯಯ ಇದ್ದರೆ ಅದು ಕರ್ಮಣಿ ಪ್ರಯೋಗ, ಕರ್ಮಣಿ ವಾಕ್ಯ. ಒಂದು ಸಾಮಾನ್ಯ ವಾಕ್ಯವನ್ನು ನಾವು ಕರ್ತರಿ ವಾಕ್ಯ ಎಂದು ಕರೆಯುತ್ತೇವೆ. ಅಲ್ಪಡು ಅಂತಕ್ಕಂಥ ಪ್ರತ್ಯಯ ಇದ್ದರೆ ಅದು ಕರ್ಮಣಿ. ಅದು ಕರ್ತರಿ, ಇದು ಕರ್ಮಣಿ. ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಪೂರ್ಣ ಕ್ರಿಯಾಪದ ಆಗುತ್ತದೆ. ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಆಖ್ಯಾತ ಪ್ರತ್ಯಯ ಈಕ್ವಲ್ ಟು ಕ್ರಿಯಾಪದ. ಕಾಲ: ಕ್ರಿಯೆ ನಡೆಯುವ ಸಮಯವೇ ಕಾಲ. ಕ್ರಿಯೆ ನಡೆದ ರೀತಿಯನ್ನು ಹೇಳುವುದೇ ಕಾಲ. ಕಾಲಗಳಲ್ಲಿ ಮೂರು ಪ್ರಕಾರಗಳು: ಒಂದು ಭೂತಕಾಲ, ಎರಡು ವರ್ತಮಾನ ಕಾಲ, ಮೂರು ಭವಿಷ್ಯತ್ ಕಾಲ. ಭೂತಕಾಲ ಹಿಂದೆ ನಡೆದು ಹೋದ ಕಾಲ, ವರ್ತಮಾನ ಕಾಲ ಈಗ ನಡೆಯುತ್ತಿರುವ ಕಾಲ, ಭವಿಷ್ಯತ್ ಕಾಲ ಮುಂದೆ ನಡೆಯುವ ಕಾಲ. ಕಾಲಸೂಚಕ ಪ್ರತ್ಯಯಗಳು: ಪ್ರತಿಯೊಂದು ಕಾಲಕ್ಕೂ ಅದರದೇ ಪ್ರತ್ಯಯಗಳಿವೆ. ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ. ಉದಾಹರಣೆ, ಮಾಡಿದನು. ಮಾಡು ಪ್ಲಸ್ the plus ನು, ಮಾಡಿದನು. ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ. ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ವ ಅಥವಾ ಉವ. ಇಲ್ಲಿ ಕ್ರಿಯಾಪದವನ್ನು ಗಮನಿಸಿ, ಮಾಡಿದನು. ಮಾಡಿದನು ಕ್ರಿಯಾಪದದಲ್ಲಿ ದ ಅಂತಕ್ಕಂಥ ಕಾಲಸೂಚಕ ಪ್ರತ್ಯಯ ಇದೆ. ಇನ್ನು ಎರಡನೇದು ಮಾಡುತ್ತಾನೆ ಅಂತಕ್ಕಂತಹ ಕ್ರಿಯಾಪದದಲ್ಲಿ ಉತ್ತ ಅಂತಕ್ಕಂತಹ ಕಾಲಸೂಚಕ ಪ್ರತ್ಯಯ ಇದೆ. ಮಾಡುವನು ಈ ಕ್ರಿಯಾಪದದಲ್ಲಿ ವ ಅಂತಕ್ಕಂತಹ ಕಾಲಸೂಚಕ ಪ್ರತ್ಯಯ ಇದೆ. ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ, ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ, ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ವ ಅಥವಾ ಉವ.
ವರ್ತಮಾನ ಕಾಲ. ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಇವು ಸರ್ವನಾಮಗಳು. ಉತ್ತಮ ಪುರುಷ ನಾನು, ನಾವು. ಮಧ್ಯಮ ಪುರುಷ ನೀನು, ನೀವು. ಪ್ರಥಮ ಪುರುಷ ಅವನು, ಇವನು, ಅವಳು, ಇವಳು, ಅದು, ಇದು, ಅವರು, ಇವರು, ಅವು, ಇವು. ಈಗ ವರ್ತಮಾನ ಕಾಲ. ನಾನು ತಿನ್ನುತ್ತೇನೆ, ನಾವು ತಿನ್ನುತ್ತೇವೆ. ಮಧ್ಯಮ ಪುರುಷ ನೀನು ತಿನ್ನುತ್ತೀ, ನೀವು ತಿನ್ನುತ್ತೀರಿ. ಪ್ರಥಮ ಪುರುಷ ಅವನು ತಿನ್ನುತ್ತಾನೆ, ಅವಳು ತಿನ್ನುತ್ತಾಳೆ, ಅದು ತಿನ್ನುತ್ತದೆ, ಅವರು ತಿನ್ನುತ್ತಾರೆ, ಅವು ತಿನ್ನುತ್ತವೆ. ಎಲ್ಲ ಸರ್ವನಾಮಗಳಲ್ಲಿ ಪ್ರಯೋಗ ಮಾಡಿದರೆ ಉತ್ತ, ಉತ್ತ ಅಂತಕ್ಕಂತಹ ಕಾಲಸೂಚಕ ಪ್ರತ್ಯಯ ಇದೆ. ಇನ್ನು ನೆಕ್ಸ್ಟು ಭೂತಕಾಲ. ನಾನು ತಿಂದೆನು, ನಾವು ತಿಂದೆವು, ನೀನು ತಿಂದೆ, ನೀವು ತಿಂದಿರಿ, ಅವನು ತಿಂದನು, ಅವಳು ತಿಂದಳು, ಅದು ತಿಂದಿತು, ಅವರು ತಿಂದರು, ಅವು ತಿಂದವು. ಇನ್ನು ಭವಿಷ್ಯತ್ ಕಾಲ. ನಾನು ತಿನ್ನುವೆನು, ನಾವು ತಿನ್ನುವೆವು, ನೀನು ತಿನ್ನುವೆ, ನೀವು ತಿನ್ನುವಿರಿ, ಅವನು ತಿನ್ನುವನು, ಅವಳು ತಿನ್ನುವಳು, ಅದು ತಿನ್ನುವುದು, ಅವರು ತಿನ್ನುವರು, ಅವು ತಿನ್ನುವವು. ಆಖ್ಯಾತ ಪ್ರತ್ಯಯಗಳು. ಧಾತುವಿನ ಜೊತೆ ಸೇರಿ ಪೂರ್ಣ ಕ್ರಿಯಾಪದ ಉಂಟು ಮಾಡುವ ಪ್ರತ್ಯಯಗಳೇ ಆಖ್ಯಾತ ಪ್ರತ್ಯಯಗಳು. ಆಖ್ಯಾತ ಪ್ರತ್ಯಯಗಳು ಇಲ್ಲ ಅಂತಂದರೆ ಒಂದು ಪೂರ್ಣ ಕ್ರಿಯಾಪದ ಉಂಟಾಗುವುದಿಲ್ಲ. ಒಂದು ಕ್ರಿಯಾಪದ ಆಗಬೇಕಂದ್ರೆ ಧಾತು ಇರಬೇಕು, ಕಾಲಸೂಚಕ ಪ್ರತ್ಯಯ ಇರಬೇಕು, ಆಖ್ಯಾತ ಪ್ರತ್ಯಯ ಇರಬೇಕು. ಇವು ಮೂರೂ ಸೇರಿದಾಗ ಒಂದು ಕ್ರಿಯಾಪದ ರಚನೆ ಆಗುತ್ತದೆ. ಆಖ್ಯಾತ ಪ್ರತ್ಯಯಗಳು ಲಿಂಗ, ವಚನ, ಪುರುಷ ಮತ್ತು ಕಾಲಕ್ಕನುಗುಣವಾಗಿ ಬದಲಾಗುತ್ತವೆ. ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಆಖ್ಯಾತ ಪ್ರತ್ಯಯ ಈಕ್ವಲ್ ಟು ಕ್ರಿಯಾಪದ. ಮಾಡು ಪ್ಲಸ್ the plus ಅನು ಮಾಡಿದನು. ಮಾಡು ಪ್ಲಸ್ the plus ಅಳು ಮಾಡಿದಳು. ಮಾಡು ಪ್ಲಸ್ the plus ಅರು ಮಾಡಿದರು. ಮಾಡು ಪ್ಲಸ್ the plus ಎನು ಮಾಡಿದೆನು. ಮಾಡು ಪ್ಲಸ್ the plus E ಮಾಡಿದಿ. ಆಖ್ಯಾತ ಪ್ರತ್ಯಯಗಳನ್ನ ಗಮನಿಸಿ. ಅನು, ಅಳು, ಅರು, ಎನು, ಈ ಇವು ಆಖ್ಯಾತ ಪ್ರತ್ಯಯಗಳು. ಮಾಡುತ್ತಾನೆ, ಮಾಡುತ್ತಾಳೆ, ಮಾಡುತ್ತಾರೆ, ಮಾಡುತ್ತೇನೆ, ಮಾಡುತ್ತೀ. ನೆಕ್ಸ್ಟ್ ಮಾಡುವನು, ಮಾಡುವಳು, ಮಾಡುವರು, ಮಾಡುವೆ, ಮಾಡುವಿ.
ನೆಕ್ಸ್ಟ್ ಅರ್ಥರೂಪ ಕ್ರಿಯಾಪದಗಳು. ಅರ್ಥಕ್ಕನುಗುಣವಾಗಿ ಮೂರು ರೀತಿಯ ಕ್ರಿಯಾಪದಗಳಿವೆ. ಇವು ತುಂಬ ಇಂಪಾರ್ಟೆಂಟು. ಒಂದು ವಿದ್ಯರ್ಥಕ ಕ್ರಿಯಾಪದ, ಎರಡು ನಿಷೇಧಾರ್ಥಕ ಕ್ರಿಯಾಪದ, ಮೂರು ಸಂಭವನಾರ್ಥಕ ಕ್ರಿಯಾಪದ. ವಿದ್ಯರ್ಥಕ ಕ್ರಿಯಾಪದಗಳು: ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇರುವ ಕ್ರಿಯಾಪದಗಳು ವಿದ್ಯರ್ಥಕ ಕ್ರಿಯಾಪದಗಳೆನಿಸುವವು. ಮಾಡು ಧಾತುವಿನ ವಿದ್ಯರ್ಥಕ ಕ್ರಿಯಾರೂಪಗಳು. ಪ್ರಥಮ ಪುರುಷ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಅವನು ಮಾಡಲಿ, ಅವಳು ಮಾಡಲಿ, ಅದು ಮಾಡಲಿ, ಅವರು ಮಾಡಲಿ, ಅವು ಮಾಡಲಿ. ಇನ್ನು ಮಧ್ಯಮ ಪುರುಷ ನೀನು, ನೀವು. ನೀನು ಮಾಡು, ನೀವು ಮಾಡಿ ಅಥವಾ ಮಾಡಿರಿ. ಇನ್ನು ಉತ್ತಮ ಪುರುಷ ನಾನು, ನಾವು. ನಾನು ಮಾಡುವೆ, ನಾವು ಮಾಡುವ ಅಥವಾ ಮಾಡೋಣ. ಇನ್ನು ನಿಷೇಧಾರ್ಥಕ ಕ್ರಿಯಾಪದಗಳು. ಒಂದು ಕ್ರಿಯೆ ನಡೆಯಲಿಲ್ಲ ಎಂಬ ಅರ್ಥ ತೋರುವ ಕ್ರಿಯಾಪದಗಳೇ ನಿಷೇಧಾರ್ಥಕ ಕ್ರಿಯಾಪದಗಳೆನಿಸುವವು. ಮಾಡು ಧಾತುವಿನ ನಿಷೇಧಾರ್ಥಕ ರೂಪಗಳು. ಪ್ರಥಮ ಪುರುಷ ಅವನು ಮಾಡನು, ಅವಳು ಮಾಡಳು, ಅದು ಮಾಡದು, ಅವರು ಮಾಡರು, ಅವು ಮಾಡವು. ಮಧ್ಯಮ ಪುರುಷ ನೀನು ಮಾಡೆ, ಮಾಡೆ ಅಂದರೆ ಮಾಡಬೇಡ, ನೀವು ಮಾಡರಿ. ಇನ್ನು ಉತ್ತಮ ಪುರುಷ ನಾನು ಮಾಡೆನು ಅಂದರೆ ಮಾಡುವುದಿಲ್ಲ, ನಾವು ಮಾಡೆವು ಅಂದರೆ ಮಾಡೋದಿಲ್ಲ. ಒಂದು ಕ್ರಿಯೆ ನಡೆದಿಲ್ಲ ಎಂಬ ಅರ್ಥ ತೋರುವ ಕ್ರಿಯಾಪದಗಳೇ ನಿಷೇಧಾರ್ಥಕ ಕ್ರಿಯಾಪದಗಳು. ಇನ್ನು ಸಂಭವನಾರ್ಥಕ ಕ್ರಿಯಾಪದಗಳು. ಒಂದು ಕ್ರಿಯೆ ನಡೆಯಬಹುದು ಅಥವಾ ನಡೆಯದೇನೂ ಇರಬಹುದು. ಸಂಶಯ ಇಂತಹ ತೋರುವ ಕ್ರಿಯಾಪದಗಳೇ ಸಂಭವನಾರ್ಥಕ ಕ್ರಿಯಾಪದಗಳು. ಮಾಡು ಧಾತುವಿನ ಸಂಭವನಾರ್ಥಕ ರೂಪಗಳು. ಅವನು ಮಾಡಿಯಾನು, ಮಾಡಬಹುದು ಬಿಡಬಹುದು. ಅವಳು ಮಾಡಿಯಾಳು, ಅದು ಮಾಡೀತು, ಅವರು ಮಾಡಿಯಾರು, ಅವು ಮಾಡಿಯಾವು. ಮಧ್ಯಮ ಪುರುಷ ನೀನು ಮಾಡೀಯೆ, ನೀವು ಮಾಡೀರಿ. ಉತ್ತಮ ಪುರುಷ ನಾನು ಮಾಡೇನು, ನಾವು ಮಾಡೇವು.